ನಮಸ್ಕಾರ. ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ನಮ್ಮ ಜೊತೆ ಒಬ್ಬರು ಸಾಮಾನ್ಯ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷ ಸಿಕ್ಕಿದ್ದಾರೆ. ಅವರು ಅನ್ವರ್ ಸವನೂರ್ ಅಂತೇಳಿ ನಿವೃತ್ತಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರು. ಚಿಕ್ಕಮಗಳೂರು ಜಿಲ್ಲೆ ವ್ಯಾಪ್ತಿಯಲ್ಲಿ ಮತ್ತು ಈ ಭಾಗದಲ್ಲಿ ಕೂಡ ಕೆಲಸ ಕಾರ್ಯ ಮಾಡ್ತಾ ಬಂದಿದ್ದಾರೆ. ಈಗ ನಿವೃತ್ತಿಯಾಗಿ ತಮ್ಮ ಪಕ್ಷದ ಪರವಾಗಿ ಕೆಲಸ ಮಾಡಲು ಮತ್ತು ತಮ್ಮ ಅಭ್ಯರ್ಥಿ ಗೆಲ್ಲಿಸಬೇಕಂತೇಳಿ ವಿಚಾರದಿಂದ ಎರಡನೇ ವಾರ್ಡಿನ ಮತದಾರರು ಮತ್ತು ನಾಲ್ಕನೇ ವಾರ್ಡ್ ಅಂತ ಟೋಟಲಿ 15 ವಾರ್ಡ್ನಲ್ಲಿ ಒಂದು ಪಕ್ಷ ಸಾಮಾನ್ಯ ಕಾರ್ಯಕರ್ತರ ಕೆಲಸ ಮಾಡ್ತಾ ಇದ್ದಾರೆ. ಹೆಂಗಿದೆ ಪಕ್ಷದ ವಾತಾವರಣ, ಅದ್ರ ಬಗ್ಗೆ ತಿಳ್ಕೊಂಡು ಬನ್ನಿ. ನಮಸ್ಕಾರ ಸರ್.
ನಮಸ್ತೆ ಸರ್.
ತಮ್ಮ ಹೆಸರು, ಪೂರ್ಣ ಹೆಸರು?
ನನ್ನ ಹೆಸರು ಅನ್ವರ್ ಮೊಹಮ್ಮದ್ ಸಾಬ್ ಸವಣೂರ್.
ಸರಿ, ಓಕೆ. ಹೆಂಗೆ ನಡೀತಾ ಇದೆ ಪಟ್ಟಣ ಪಂಚಾಯತಿ ಚುನಾವಣೆ? ಏನಾಗ್ತಾ ಇದೆ ಕಾವು?
ಪಟ್ಟಣ ಪಂಚಾಯತಿ 4 ವರ್ಷದಲ್ಲಿ ಚುನಾವಣೆ ಆಗಿಲ್ಲ. ಇಲ್ಲಿ ಅಧಿಕಾರಿಗಳ ಒಂದು ಆಡಳಿತ ಆಗಿಬಿಟ್ಟು ಸಾಮಾನ್ಯ ಜನರಿಗೆ ಭಾಳ ತೊಂದರೆ ಆಗಿದೆ. ಅದೇ ಉದ್ದೇಶಕ್ಕಾಗಿ ಚುನಾವಣೆ ಗೌರ್ಮೆಂಟ್ ಸಾರಿದ್ದು ಭಾರಿ ಸರ್ಕಾರಕ್ಕೆ ನಾವು ಅಭಿನಂದನೆ ಸಲ್ಲಿಸಬೇಕಾಗಿದೆ. ನಾವು ಇವತ್ತು ಚುನಾವಣೆ ನಮ್ಮ ಕಾಂಗ್ರೆಸ್ ಪಕ್ಷದ 5 ಗ್ಯಾರಂಟಿಗಳ ಒಂದು ಪ್ರಗತಿಯಲ್ಲಿ ಇರುವುದರಿಂದ, ಅದರಿಂದ ಸಾಮಾನ್ಯ ಮಹಿಳೆಯರು ನಮಗೆ 100ಕ್ಕೆ 90ರಷ್ಟು ಮತ ಚಲಾಯಿಸುವ ಭರವಸೆ ನಮಗಿದೆ. ಪುರುಷರಲ್ಲಿ ಪಕ್ಷದ ಪರವಾಗಿರ್ತಕ್ಕಂಥ ಜನ ಅವರು ನಮಗೆ ಮತ ಚಲಾಯಿಸುವ ಒಂದು ನಿರ್ಣಾಯಕರಾಗಿದ್ದಾರೆ.
ಸರಿ, ಈ ಕಾಂಗ್ರೆಸ್ನ 5 ಗ್ಯಾರಂಟಿ ಯಾವ ರೀತಿ ಈ ಚುನಾವಣೆಯಲ್ಲಿ ಬೆಂಬಲ ಸಿಗ್ಬೋದು?
ಅಂದರೆ ಈಗ ಈ ಸ್ವಾತಂತ್ರ್ಯ ಸಿಕ್ಕಾಗಿನಿಂದನೂ ಸಾಮಾನ್ಯ ಮಹಿಳೆಯರು ಅಡ್ಡಾಡಲಿಕ್ಕೆ ಯಾವುದೇ ಸರ್ಕಾರದಿಂದ ಸವಲತ್ತಿರಲಿಲ್ಲ. ಇವತ್ತು ಯಾವುದೇ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿ, ಇವತ್ತು ದೊಡ್ಡ ದೊಡ್ಡ ದೇವಸ್ಥಾನಕ್ಕೆ ಮಹಿಳೆಯರು ಹೋಗಿ ತಮ್ಮ ಭಕ್ತಿ ಸಲ್ಲಿಸಿ ಮೋಕ್ಷ ಪಡೆದಿದ್ದಾರೆ. ಅದನ್ನು ನಾವು ಹೆಮ್ಮೆ ಪಡಬೇಕಾದ ವಿಷಯ ಇದೆ. ಇವತ್ತು ಅವರು ಸ್ವಂತ ದುಡ್ಡಿನಲ್ಲಿ ಹೋಗಿ ಅಲ್ಲಿ ಅವರು ದೇವಸ್ಥಾನಕ್ಕೆ ಮುಟ್ಟ ಅಂಥ ಯೋಗ್ಯತೆ ಇಲ್ಲದ ಜನ ಇವತ್ತು ಆ ದೇವರ ಒಂದು ದರ್ಶನ ಪಡೆದು ತಮ್ಮ ಒಂದು ಪವಿತ್ರವಾದ ಭಕ್ತಿಯನ್ನು ತೋರಿಸಿದ್ದಾರೆ. ಅದೇ ನಮಗೆ ಮುಖ್ಯವಾದ್ದು.
ಸರಿ, ಓಕೆ. ಈ 15 ಸ್ಥಾನದಲ್ಲಿ ಎಷ್ಟು ಸ್ಥಾನದಲ್ಲಿ ಕಾಂಗ್ರೆಸ್ ಪಕ್ಷ ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ಗೆಲ್ಲಬಹುದು?
ನಮ್ಮಲ್ಲಿ ಆಲ್ಮೋಸ್ಟ್ ಆಲ್ 15 ಸ್ಥಾನನೂ ಗೆಲ್ಲ ಅಂತ ಒಂದು ಸಿಚುವೇಶನ್ ಇದೆ. ಯಾಕಪ್ಪ ಅಂದರೆ ಪ್ರತಿಯೊಂದು ವಾರ್ಡಿನಲ್ಲಿ ಅಲ್ಪಸಂಖ್ಯಾತರ ಮತಗಳು ನಮ್ಮ ಕಾಂಗ್ರೆಸ್ಸಿಗೆ ಕೈ ಹಿಡಿದಾವಂತ ನಮಗೆ ಭರವಸೆ ಇದೆ. ನಮ್ಮ ನಿರ್ಣಾಯಕ ಮತಗಳೇ ಅಲ್ಪಸಂಖ್ಯಾತರು ಇವತ್ತೆಲ್ಲ ವಾರ್ಡಿನಲ್ಲಿರೋದ್ರಿಂದ ಆ ಉದ್ದೇಶಕ್ಕಾಗಿ ನಾವು 15 ವಾರ್ಡಿನಲ್ಲಿ ನಾವು ಗೆಲ್ತೇವಂತ ನಮ್ಗೆ 100ಕ್ಕೂ 100 ವಿಶ್ವಾಸ ಇದೆ.
Thank you. ನಮಸ್ತೆ.
ಹ್ಞೂ.